ಆಗಿ ಈ ಹಾರರ್ ಕಾಮಿಡಿ ಅನ್ನೋದು ನನಗೆ ನಾನು ಮಾಡ್ಕೊಂಬಂದಿರೋಂಥ ಸುಮಾರು ಪಿಕ್ಚರ್ಸ್ಗಳು ಎಲ್ಲನೂ ಚೆನ್ನಾಗಿ ರಿಸಲ್ಟ್ ಬಂದಿರೋದ್ರಿಂದ ಇದು ಇದರೊಳಗೆ ಒಂದು ಫೌಂಡೇಶನ್ ಏನಂತಂದರೆ ಒಂದು ಮನೆಗೆ ಬಂದು ಲಾಕ್ ಆಗೋದಂತೂ ಅದೆಲ್ಲ ದೇವದ ಪಿಕ್ಚರಲ್ಲಿ ಮಾಮೂಲಿನೇ ಸೊ ಆ ಥರ ಬಂದು ಲಾಕ್ ಆದಾಗ ಇದು ಯಾವ ಥರ ದೆವ್ವಗಳು ನಮಗೆ ಕಾಟ ಕೊಡುತ್ತೆ ಅನ್ನೋದ್ರಲ್ಲಿ ಮೇಲೆ ಡಿಸೈಡ್ ಮಾಡಿ ಕಾಮಿಡಿ ಪಿಕ್ಚರ್ ಹಾರರ್ ಕಾಮಿಡಿ ಮಾಡಬೇಕು ಇದರಲ್ಲಿ ಒಂದೆರಡು ಎರಡು ದೇವಾಲಿ ಸುಮಾರು ಡಜನ್ ಗಟ್ಟಲೆ ದೇವಾನಿಟ್ಟಿದ್ದಾರೆ ಸೊ ಹಂಗಾರೆ ಡಜನ್ ದೆವ್ವಗಳು ಕಾಟ ಕೊಡಬೇಕಾದ್ರೆ ತುಂಬ ಕಾಮಿಡಿ ಇರುತ್ತೆ ನಂಗೆ ಒಂದು ಎರಡು ಕೊಟ್ರೇ ತುಂಬ ಎಂಜಾಯ್ ಮಾಡ್ತಾರೆ ನನ್ನೆರಡು ಕೊಟ್ಟರೆ ಎಷ್ಟಿರುತ್ತೆ ಕಾಮಿಡಿ ಅಂತ ಸೊ ಅದರದ್ದು ಬೇಸಿಕ್ಕಾಗಿ ನನಗೆ ಅದು ಇಷ್ಟ ಆಗಿದೆ ಕಾನ್ಸೆಪ್ಟ್ ಏನಂತಂದರೆ ಈ ಈ ಹಾರರ್ ಕಾಮಿಡಿ ಒಳಗಡೆ ಒಂದು ಸ್ಯಾಟ ಸಟಾಯರ್ ಇದೆ ಇದರೊಳಗಡೆ ಯೂಶುವಲಾಗಿ ಒಂದು ಒಂದು ರೆಗ್ಯುಲರ್ ಆಗಿ ಆಗುವಂಥ ಕಾಮಿಡಿ ಒಳಗಡೆ ನಾವು ಸುಮಾರು ಸೀರೀಸ್ ಬಂದಿದೆ ಸ್ಕೇರ್ ಮೂವೀಸು ಒನ್ ಟೂ ತ್ರೀ ಫೋರ್ ಫೈ ಸಿಕ್ಸ್ ಅಂತೆಲ್ಲ ಬಂದ್ಬಿಟ್ಟಿದೆ ಆ ಥರ ಇದರೊಳಗಡೆ ಈ ಕುಟೀರಾಗಬೇಕಾದ್ರೆ ನಾವೂ ಆ ಥರ ಪಾರ್ಟ್ ಬೈ ಪಾರ್ಟ್ ಮಾಡ್ಕೊಂಡು ಹೋಗುವಷ್ಟು ಕಂಟೆಂಟ್ ಇರುತ್ತೆ ಇದನ್ನು ಕ್ಯಾಮ್ರಾಮನ್ ನಾನು ಆವಾಗಲೇ ಹೇಳ್ದಂಗೆ ಅವರು ನಮ್ಮ ಅವರು ಈ ಚಿತ್ರಕ್ಕೆ ಯೂನಿಟ್ ಓನರು ಕ್ಯಾಮ್ರಾ ಓನರ್ ಆಗಿರೋದ್ರಿಂದ ಎರಡೆರಡು ಮೂರು ಮೂರು ಕ್ಯಾಮ್ರಾ ಇಟ್ಕೊಂಡು ಇದರೊಳಗೆ ತುಂಬ ಸಿ ಜಿ ವರ್ಕ್ ಇದೆ ಸೊ ಇದು ಸಿ ಜಿ ವರ್ಕ್ ಏನಕ್ಕೆ ಅಂತಂದರೆ ಇವತ್ತು ನಾವು ಹೇಳ್ದೇ ಪ್ಯಾನ್ ಇಂಡಿಯಾ ಫಿಲಮ್ ಆಗಬೇಕು ಅಂತಂದ್ರೆ ಅದು ತುಂಬಾ ಸಿ ಜಿ ಇರಬೇಕು ಆಕ್ಷನ್ ಇರಬೇಕು ಆ ತರ ಆಗ್ಬೇಕು ಅದಕ್ಕೆ ನಮ್ಮ ಯೋಗೇಶ್ ಅವರು ಇದ್ದಾರೆ ಅವರು ಆ ಪ್ಯಾನ್ ಇಂಡಿಯಾ ಲೇವಲ್ ನ ಪಿಕ್ಚರ್ ರಿಲೀಸ್ ಆಗೋ ಟೈಮಲ್ಲಿ ಹೇಳ್ತಾರೆ ಸೊ ಇದರೊಳಗಡೆ ಎಲ್ಲ ತರ ಎಂಟರ್ಟೈನ್ಮೆಂಟ್ ಇರೋದ್ರಿಂದ ಇದೊಂದು ದೊಡ್ಡ ಸ್ಕೇಲಲ್ಲಿ ಆಗುತ್ತೆ ಒಂದು ಸೆಟ್ ನಾವು ಆಕ್ಚುಲ್ ಆಗಿ ಇರುವಂತ ಒಂದು ಬಿಲ್ಡಿಂಗ್ ಒಳಗಡೆನೆ ಅಡಿಷನಲ್ ಆಗಿ ಹಾಕಿ ಗ್ರೀನ್ ಮ್ಯಾಟ್ಗೋಸ್ಕರ ನಾವು ಎಕ್ಸ್ಟೆನ್ಷನ್ಸ್ ಮಾಡ್ಕೋತೀವಿ ಆ ಎಕ್ಸ್ಟೆನ್ಷನ್ ಮಾಡಿದಾಗ ಅದೊಂದು ಹೊಸ ಥರ ಕಾಣುತ್ತೆ ಕಂಟಿನ್ಯೂಟಿ ಹೊಡೆಯುತ್ತೆ ಅಂತ ಯಾವುದೇ ಕಾರಣಕ್ಕೆ ದಾಡಿ ತೆಗಿಯೋಣ ಅಂತ ಹೇಳಿದೆ ಇಲ್ಲ ಸರ್ ದಾಡಿ ಚೆನ್ನಾಗಿದೆ ಅಂದರು ಆವಾಗಲೇ ನಾಲ್ಕನೇ ಪಿಕ್ಚರ್ ದಾಡಿ ಇದು ಅಂದೆ ನಂದು ತಮಿಳ್ ಪಿಕ್ಚರ್ ಬರ್ತಾ ಇದೆ ಅದಕ್ಕೂ ದಾಡಿ ಕಂಟಿನ್ಯೂಟಿ ಇದೆ ಅದಕ್ಕೆ ಅದು ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ ದಾಡಿ ತೆಗೀದಿ ತೆಗೋಣ ಅಂದೆ ಇಲ್ಲ ಸರ್ ಬೇಡ ಅಂದರು ಬಟ್ ದಾಡಿ ತೆಗಿಲೇಬೇಕು ಯಾಕಂದ್ರೆ ಎಲ್ಲ ಕುನಿ ಮುಜುರ್ಮುನಿ ಸರ್ ಕೆಟಪ್ ಹಾಕ್ಬೇಕು ನಾನು ಈಗ ಮೀಸೆ ಮೀಸೆದಾಡಿ ಎಲ್ಲ ತೆಗಿಬೇಕು ಅಷ್ಟರಲ್ಲಿ ಇವ್ರ ಶೆಡ್ಯೂಲ್ ಮುಗಿಸ್ಬೇಕು ಆಲ್ಮೋಸ್ಟ್ ಹಂಗಿದೆ ನಾನು ಎಲ್ಲ ಪಿಕ್ಚರು ಅದೇ ತರ ಮಾಡ್ತಾ ಇರೋದು ಯಾಕಂದ್ರೆ ಎರಡೆರಡು ಕಡೆ ಕಾಲಿಡ್ತಾ ಇದ್ರೆ ಕನ್ಫ್ಯೂಸ್ ಆಗುತ್ತೆ ಈಗ ನಾವು ಒಂದೊಂದು ಪಿಕ್ಚರ್ ಆ್ಯಕ್ಚುಲಾಗೆ ಇದು ಇವ್ರದ್ದು ಏಪ್ರಿಲ್ ಮೇಗೆ ನಾನು ಮಾಡಬೇಕಾಗಿದ್ದು ಒಂದು ಸ್ವಲ್ಪ ಒಂದು ಪಿಕ್ಚರ್ ಮುಂದಕ್ಕೆ ಹೋಗಿರೋದ್ರಿಂದ ಅದನ್ನು ನಾವು ಮಾಡ್ತೀವಿ ಸರ್ ಈ ಟೈಮಲ್ಲಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ಟದ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ